ರಾಗಿ ಮುದ್ದೆಯಲ್ಲಿ ವಿಷ, ತಂದೆ ಮಗಳ ದಾರುಣ ಸಾವು. ದೊಡ್ಡ ಪಟ್ಟಣಗೆರೆಯಲ್ಲಿ ಮನ ಕಲುಕುವ ಘಟನೆ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಗ್ರಾಮ. 75 ವರ್ಷದ ದೊಡ್ಡ ಯಲ್ಲಪ್ಪ, 50 ವರ್ಷದ ಯಲ್ಲಮ್ಮ ಮೃತರು. ರಾಗಿ ಮುದ್ದೆ ತಿಂದ ಯಲ್ಲಪ್ಪ ಸಹೋದರನ ಸ್ಥಿತಿ ಕೂಡ ಗಂಭೀರ. ರಾಗಿ ಮುದ್ದೆ ತಿಂದ 4-5 ಕೋಳಿಗಳು ಕೂಡ ಸಾವು. ಹಾಗಾದ್ರೆ ರಾಗಿ ಮುದ್ದೆಯಲ್ಲಿ ವಿಷ ಬೆರೆಸಿದ ನೀಚರು ಯಾರು? ಕಡೂರು ಠಾಣೆ ಪೊಲೀಸರಿಂದ ಮುಂದುವರಿದ ತನಿಖೆ. ರಾಗಿ ಮುದ್ದೆಯಲ್ಲಿ ವಿಷವಿದ್ದ ಪರಿಣಾಮ ಅದನ್ನ ಸೇವಿಸಿದಂತ ತಂದೆ ಹಾಗೂ ಮಗಳು ದಾರುಣವಾಗಿ ಅಂತ್ಯ ಕಂಡಂತಹ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೊಡ್ಡ ಪಟ್ಟಣಗೆರೆಯಲ್ಲಿ ನಡೆದಿದೆ. 75 ವರ್ಷದ ದೊಡ್ಡ ಯಲ್ಲಪ್ಪ ಹಾಗೆ ಅವರ ಪುತ್ರಿ ಯಲ್ಲಮ್ಮ 50 ವರ್ಷ, ಇವರು ಸಾವನ್ನಪ್ಪಿದ್ದಾರೆ. ಜೊತೆಗೆ ರಾಗಿ ಮುದ್ದೆ ತಿಂದಂತಹ ಯಲ್ಲಪ್ಪ ಸಹೋದರನ ಸ್ಥಿತಿ ಕೂಡ ಗಂಭೀರವಾಗಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಇಷ್ಟೇ ಅಲ್ಲದೆ ರಾಗಿ ಮುದ್ದೆಯನ್ನ ತಿಂದ 4-5 ಕೋಳಿಗಳು ಕೂಡ ಸಾವನ್ನಪ್ಪಿದೆ. ಹಾಗಾದ್ರೆ ಈ ರಾಗಿ ಮುದ್ದೆಯಲ್ಲಿ ವಿಷ ಬೆರೆಸಿದ ನೀಚರು ಯಾರು? ಯಾರು ಇಂತಹ ಹೀನ ಕೃತ್ಯವನ್ನ ಎಸಗಿದ್ದು ಅನ್ನೋ ಬಗ್ಗೆ ಕಡೂರು ಠಾಣೆ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ.
ಅವ್ರು ಹೋಗ್ತಾರೆ ಅಷ್ಟೊತ್ತಿಗೆ ಮುದ್ದೆ ಪಾತ್ರೆ ಒಳಗೆ ಅದು ಹಂಗೆ ಇಟ್ಟು ಒಲೆ ಮೇಲೆ ಸೀದಾ ಹೋಗಿದ್ದಾರೆ.
ಹ್ಮ್.
ಅಷ್ಟೊತ್ತಿಗೆ ಏನು ಹಾಕಿ ಹೋಗಿದ್ದಾರೋ, ಏನು ಯಾರು ಏನು ಮಾಡಿದ್ರು ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಅದರಲ್ಲಿ ಏನಂತ ಆಗಿದೆ ಅಂದರೆ ಅದರೊಳಗೆ ವಿಷ ಅಂತೇಳಿ ಬಂತು.
ಹ್ಮ್ ಹ್ಮ್
ಆಮೇಲೆ ಅದು ತಿಂದು ಒಂದು ಮುಕ್ಕಾಲು ಗಂಟೆ ಆದ ತಕ್ಷಣ ನಮ್ಮ ಅಪ್ಪಾಜಿಗೆ ಒಂಥರ ಸುಸ್ತಾಗಿದೆ.
ಹ್ಮ್
ಸುಸ್ತಾದ ತಕ್ಷಣ ಅಷ್ಟೊತ್ತಿಗೆ ನಾನು ಇಲ್ಲಿ ಚಿಕ್ಕಮಗಳೂರಿಂದ ಹೋಗ್ತಿದ್ದೆ.
ಹ್ಮ್
ಅಷ್ಟು ನಮ್ಮ ಅಕ್ಕವ್ರು ಫೋನ್ ಮಾಡಿದ ತಕ್ಷಣ ಅಲ್ಲಿ ಹೋದ ತಕ್ಷಣ ಒಂಥರ ಬಾಯಲ್ಲಿ ಒಂಚೂರು ಬ್ಲಡ್ ಬರೋಂಗೆ ಬಂತು. ಕರ್ಕೊಂಡು ಹೋದೆ ನಾನು ಆಸ್ಪತ್ರೆಗೆ.
ಹ್ಮ್ ಹ್ಮ್.
ಆಸ್ಪತ್ರೆಗೆ ಹೋಗೋಷ್ಟೊತ್ತಿಗೆ ಡೆತ್ ಆಗ್ಬಿಟ್ರು ಅಲ್ಲಿ.
ಎಷ್ಟು ಜನ ಸರ್
ನಮ್ಮೊಬ್ಬರ ತಂದೆ ಡೆತ್ ಆದರು.
ಹ್ಮ್
ಆಮೇಲೆ ನಮ್ಮ ಅಕ್ಕರು ಇನ್ನೂ ಸುಸ್ತಾಗ್ಬಿಟ್ರು.
ಹ್ಮ್ ಹ್ಮ್
ಅವರು ಇಲ್ಲಿ ಚಿಕ್ಕಮಗಳೂರಿಗೆ ಕಳಿಸ್ದೆ. ಅವರು ಇಲ್ಲಿ ಬಂದ ತಕ್ಷಣ ಅವರು ಡೆತ್ ಆದರು. ಆಮೇಲೆ ನಮ್ಮ ಚಿಕ್ಕಪ್ಪರು ಅವರು ಸುಸ್ತಾದರು.
ಹ್ಮ್ ಹ್ಮ್ ಹ್ಮ್.
ಅವರು ಇನ್ನೂ ಇವಾಗ ICU ಇದ್ದಾರೆ.
ಏನಾದ್ರು ವೈಷಮ್ಯ ಇತ್ತಾ? ಏನಾದ್ರು ಯಾರ ಮೇಲೆ ದ್ವೇಷ ಏನಾದ್ರು ಇತ್ತಾ?
ಅದು ಯಾರಂತ ನಮ್ಗೆ ಏನೂ ಗೊತ್ತಾಗ್ತಿಲ್ಲ ಸರ್. ನಾವು ಯಾರ ತಂಟೆಗೆ ಹೋಗಲ್ಲ, ನಾವು ಯಾರಿಗೂ ನಾವು ಅಂತ ಏನು ಯಾರಿಗೂ ಏನು ಹೇಳೋಕ್ಕೂ ಹೋಗಲ್ಲ ನಾವು.
ಹ್ಮ್ ಹ್ಮ್
ಅವ್ರು ಏನೇ ಮಾತಾಡೋದು ನೀವೇ ಮಾತಾಡ್ಕೊಂಡು ಹೋಗ್ರಿ ಆ ಕಡೆ ಸುಮ್ಮನೆ ಆಗ್ಬಿಡ್ತೀವಿ ನಾವು.
ಹ್ಮ್ ಹ್ಮ್.
ಇನ್ನೊಬ್ರ ಮೇಲೆ ನಾವು ಗಲಾಟೆಗೆ ಹೋಗೋರಲ್ಲ. ಅದು ಏನಂದರೆ ಅದು ಮುದ್ದೆ ಪಾತ್ರೆ ಒಳಗಡೆ ಚೆಲ್ಲಿಬಿಟ್ಟು ಹೊರಗಡೆ ಚೆಲ್ಲಿದ್ರಲ್ಲ, ಅದು ಹೋಗಿ ಕೋಳಿ ತಿಂದ ತಕ್ಷಣ ಕೋಳಿ ಮರಿಗಳು ನಾಲ್ಕೈದು ಹಂಗೆ ಡೆತ್ ಆಗ್ಬಿಟ್ಟು ಆಮೇಲೆ ಔಷಧಿ ಇದೆ ಅಂತ ಗೊತ್ತಾಗ್ಬಿಡ್ತು ನಮಗೆ, ಮುದ್ದೆ ಪಾತ್ರೆಯಲ್ಲಿ ಔಷಧಿ ಇದೆ ಅಂತ.
ಹ್ಮ್. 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 ರಾಗಿ ಹಿಟ್ಟು ಎಲ್ಲಿಂದ ತಂದಿದ್ರಿ? ಮುಂಚೆ ಅದೇ ಹಿಟ್ಟಲ್ಲಿ ರಾಗಿ ಮುದ್ದೆ ಮಾಡ್ತಾ ಇದ್ರ?
ಅದೇ ಅದರಲ್ಲಿ ರಾತ್ರಿ ಅದರಲ್ಲೇ ಅದೇ ಹಿಟ್ಟಿಗೆ ಊಟ ಮಾಡಿದ್ದಾರೆ, ಚೆನ್ನಾಗೇ ಇದ್ದಾರೆ.
ಹಾ ಹಾ ಹಾ.
ಬೆಳಗ್ಗೆ 8:30 9 ಗಂಟೆಯಲ್ಲಿ ಮುದ್ದೆ ಮಾಡಿ ಎಲ್ಲ 3 ಜನ ಒಂದೇ ಮನೇಲಿ ಕೂತ್ಕೊಂಡು ಊಟ ಮಾಡಿದ್ದಾರೆ.
11:30 ನನಗೆ ನಮ್ಮ ತಾಯಿ ಫೋನ್ ಮಾಡಿದ್ರು ಸರ್, ಹಿಂಗಾಗಿದೆ ಅಜ್ಜ ಬಾಯಲ್ಲಿ ನೊದಲೆ ತೆಗಿತಾ ಇದೆ ಅಂತ ಹೇಳಿದ್ರು. ಹಂಗಾಗಿ ನಾನು ಇಮಿಡಿಯೇಟ್ಲಿ ಹೊರ್ಟು ಬಂದೆ ಸರ್ ರಜೆ ಕೇಳಿ. ಅಷ್ಟೇ ಸರ್ ನಡೆದಿದ್ದು.
ಹಾಸ್ಪಿಟ್ಲಿಗೆ ಎಲ್ಲಿ ಶಿಫ್ಟ್ ಮಾಡಿದ್ರು?
ಇಲ್ಲಿ ಕಡೂರು ಗೌರ್ಮೆಂಟ್ ಹಾಸ್ಪಿಟಲ್. ಅಲ್ಲಿ ಕರ್ಕೊಂಬರೋ ಹೊತ್ತಿಗೆ ಆಟೋದಲ್ಲಿ ಅರ್ಧ ಇನ್ನೇನು ಎಂಟ್ರೆನ್ಸಲ್ಲಿ ಪ್ರಾಣ ಬಿಡ್ತು ಸರ್, ಪ್ರಾಣ ಬಿಟ್ಟರು ನಮ್ಮ ತಾತ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.